ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ವಿವೇಕ್ ಕುಂದಾಪುರ. ಆ, ಇವತ್ತಿನ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ವೆರಿ ಇಂಪಾರ್ಟೆಂಟ್ ವಿಷಯದ ಬಗ್ಗೆ ನಾನು ಮಾತಾಡಲಿಕ್ಕೆ ಇದ್ದೇನೆ. ಇತ್ತೀಚೆಗೆ ಆ, ಶಾಲಾ ಶಿಕ್ಷಣ ಇಲಾಖೆ ಮ- ಮತ್ತು ಸಾಕ್ಷರತಾ ಇಲಾಖೆ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಪ್ರಮುಖವಾಗಿ ರೀಸೆಂಟಾಗಿ ಆ ಸುತ್ತೋಲೆ ಬಂದಿದೆ. ಸೊ ಎಲ್ಲ ಶಾಲೆಗಳಿಗೂ ಅದು ತಲುಪಿದೆ ಅಂತ ನಾನು ಅಂದ್ಕೊಳ್ತೀನಿ. ಆ, ಬಹಳ ಮುಖ್ಯವಾಗಿ ಮಳೆಗಾಲದ ಸಮಯದಲ್ಲಿ ಆ, ಶಿಕ್ಷಕರು ಮತ್ತು ಮತ್ತು ಪೋಷಕರು ಕೂಡ, ಅದರಲ್ಲಿ ಶಿಕ್ಷಕರು ಅಂತ ಮೆನ್ಷನ್ ಮಾಡಿದ್ದಾರೆ. ಶಾಲೆಯಲ್ಲಿ ಮಳೆಗಾಲದ ಸಂದರ್ಭದಲ್ಲಿ ಶಿಕ್ಷಕರು ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತ ಕೆಲವೊಂದಿಷ್ಟು ವಿಚಾರಗಳನ್ನು ಅದರಲ್ಲಿ ಹಾಕಿದ್ದಾರೆ ಸುತ್ತೋಲೆಯಲ್ಲಿ. ಸೊ ನಾವು ಲಾಸ್ಟ್ ಇಯರಲ್ಲಿ ಲಾಸ್ಟ್ ಇಯರಲ್ಲಿ ನಾವು ನೋಡಿ ನೋಡಿದ್ದೇವೆ ಕೆಲವೊಂದು ಪ್ರಕರಣಗಳು ಇವನ್ ಶಾಲೆಯಲ್ಲಿ ಕೂಡ ನಡೆದಿದೆ. ಇವನ್ ಮಳೆಗಾಲದ ಸಂದರ್ಭದಲ್ಲಿ ಇವನ್ ಮನೆಗಳಲ್ಲಿ ಕೂಡ ನಡೆದಿದೆ. ಸೊ ಮಕ್ಕಳು ಬರುವ ಹಾದಿಯಲ್ಲಿ ಕೂಡ ಸಮಸ್ಯೆಗಳು ಸಂಭವಿಸಿದೆ. ಸೊ ಹೀಗಿರುವಾಗ ಈ ಸ್- ಈ ಬಾರಿ ಸರ್ಕಾರ ಮುಂಚಿತವಾಗಿ ಅದರ ಬಗ್ಗೆ ಕ್ರಮ ಕೈಗೊಂಡಿದೆ. ಆ, ಎಲ್ಲ ರಾಜ್ಯದ ಎಲ್ಲ ಶಾಲೆಗಳಿಗೂ ಆ, ಈಗಾಗಲೇ ಆ ಸುತ್ತೋಲೆ ಹೋಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಸೊ ಅದನ್ನು ನಾವು ಸರಿಯಾಗಿ ಇಂಪ್ಲಿಮೆಂಟೇಷನ್ ಮಾಡಬೇಕು. ಇದರ ಬಗ್ಗೆ ಸಂಬಂಧಪಟ್ಟ ಶಾಲಾ ಮುಖ್ಯ ಶಿಕ್ಷಕರು ಹಾಗೆಯೇ ಶಾಲಾ ಶಿಕ್ಷಕರು ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಈ ಒಂದು ಸುತ್ತೋಲೆಯಲ್ಲಿ ಯಾವುದೆಲ್ಲ ಅಂಶಗಳನ್ನು ಅವರು ಹಾಕಿದ್ದಾರೆ ಅಂತ ನಾವು ಪ್ರಮುಖವಾಗಿ ನೋಡ್ತಾ ಹೋಗೋಣ. ಸೊ ನಾವು ನೇರವಾಗಿ ಆ ಸುತ್ತೋಲೆಯನ್ನು ಸುತ್ತೋಲೆಯನ್ನು ನಾವು ನೋಡ್ತಾ ಹೋಗೋಣ. ಆವಾಗ ಕ್ಲಿಯರ್ ಆಗ್ತದೆ ವಿಷಯಗಳು ಯಾವುದೆಲ್ಲ ಇದೆ ಅಂತ. ಅಲ್ಲಿ ಆ, ಹೇಳುವುದಕ್ಕಿಂತ ಸೊ ಆ ಸುತ್ತೋಲೆಯನ್ನು ನಾವು ಬ್ರೀಫಾಗಿ ನೋಡ್ತಾ ಹೋಗೋಣ. ಸೊ ಇದು ಯೂಸ್ಫುಲ್ ಆಗ್ತದೆ ಅಂತ ನಾವು ಅಂದ್ಕೊಂಡಿದ್ದೇನೆ. ಸೊ ಈ ರೀತಿಯ ಸುತ್ತೋಲೆಗಳು ಶಾಲೆಗಳಲ್ಲಿ ಬರ್ತದೆ, ಬಟ್ ಅಷ್ಟೊಂದು ಎಲ್ಲರ ಗಮನಕ್ಕೆ ಬರುವುದಿಲ್ಲ. ಸೊ ಇದರ ಜೊತೆಗೆ ಶಾಲೆ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೆ ಸರ್ವ ಸದಸ್ಯರು ಕೂಡ ಇದರ ಬಗ್ಗೆ ಗಮನ ಹರಿಸಬೇಕು. ಇದು ಕೇವಲ ಸರ್ಕಾರಿ ಶಾಲೆಗಲ್ಲ, ಎಲ್ಲ ಶಾಲೆಗಳಿಗೂ ಕೂಡ ಇದು ಅನ್ವಯಿಸುತ್ತದೆ. ಖಾಸಗಿ ಇರ್ಬೋದು, ಅನುದಾನ ಇರ್ಬೋದು, ಅನುದಾನ ರಹಿತ ಇರ್ಬೋದು, ಅಥವಾ ಬೇರೆ ಬೇರೆ ಆ, ಮಕ್ಕಳ ಪಾಲನಾ ಸಂಸ್ಥೆಗಳು ಇರ್ಬೋದು. ಸೊ ಅವರಿಗೂ ಕೂಡ ಇದು ಅನ್ವಯಿಸ್ತದೆ. ಸೊ ನಾವು ನೇರವಾಗಿ ಸುತ್ತೋಲೆಯನ್ನು ನೋಡ್ತಾ ಹೋಗೋಣ. ಕರ್ನಾಟಕ ಸರ್ಕಾರ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಆಯುಕ್ತರ ಕಚೇರಿ, ಹೊಸ ಸಾರ್ವಜನಿಕ ಕಚೇರಿಗಳು, ನೃಪತುಂಗ ರಸ್ತೆ, ಬೆಂಗಳೂರು ಐದು ಆರು ಸೊನ್ನೆ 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 ಒಂದು. ಸೊ ಈ ಒಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಾಕ್ಷರತಾ ಇಲಾಖೆ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಸೊ ತಮಗೆ ಗೊತ್ತಿರುವ ಹಾಗೆ ನಾನು ಈಗಾಗಲೇ ಇಂಟ್ರಡಕ್ಷನಲ್ಲಿ ಹೇಳಿಕೊಂಡಿದ್ದೇನೆ ಯಾವ ವಿಚಾರ ಅಂತ. ಸೊ ಸುತ್ತೋಲೆ ನಾವು ನೋಡುವುದಾದರೆ, ಮಳೆ ಬರುವ ಸಂದರ್ಭದಲ್ಲಿ ರಾಜ್ಯದ ಶಾಲೆಗಳಲ್ಲಿ ಕೈಗೊಳ್ಳಬೇಕಾದ ಅಗತ್ಯ ಮುನ್ನೆಚ್ಚರಿಕಾ ಕ್ರಮಗಳ ಕುರಿತು ಈ ಸುತ್ತೋಲೆಯನ್ನು ಹೊರಡಿಸಿದ್ದು ಐ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇದನ್ನು ಹೊರಡಿಸಿದ್ದಾರೆ.
ಸೊ ಉಲ್ಲೇಖದಲ್ಲಿ ಏನಿದೆ ಅಂತ ಹೇಳಿದರೆ, ಒಂದರಂತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಲ್ಲಿ ರಾಜ್ಯಾದ್ಯಂತ ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಶಾಲೆಗಳು ಪ್ರಾರಂಭವಾಗಿರುತ್ತದೆ. ಪ್ರಸ್ತುತ ರಾಜ್ಯದ ಬಹುತೇಕ ಕಡೆಗಳಲ್ಲಿ ಕಳೆದ ಕೆಲವು ದಿನಗಳಲ್ಲಿ ತೀವ್ರವಾಗಿ ಮಳೆ ಉಂಟಾಗುತ್ತಿದ್ದು, ಇಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಮತ್ತು ಸುರಕ್ಷತೆ ಹಿತದೃಷ್ಟಿಯಿಂದ ಈ ಕೆಳಕಂಡ ಅಗತ್ಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳಲು ಆಯಾ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಶೈಕ್ಷಣಿಕ ಉಸ್ತುವಾರಿ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಈ ಮೂಲಕ ಮತ್ತೊಮ್ಮೆ ಸೂಚಿ ಸೂಚಿಸಿದೆ. ಸೊ ಯಾವುದೆಲ್ಲ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕಂತ ಇಲ್ಲಿ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಒಂದು, ಮಳೆಯಿಂದಾಗಿ ಶಿಥಿಲಾವಸ್ಥೆಯಲ್ಲಿರುವ ಕೆಲವು ಶಾಲಾ ಕಟ್ಟಡಗಳು ಯಾವುದೇ ಸಂದರ್ಭದಲ್ಲಿ ಹಾನಿಗೊಳಗಾಗುವ ಅಥವಾ ಬಿದ್ದು ಹೋಗುವ ಸಂಭವ ಇರುತ್ತದೆ. ಸೊ ಪ್ರಯುಕ್ತ ಅಂತಹ ಶಾಲಾ ಕಟ್ಟಡಗಳನ್ನು, ತರಗತಿಗಳನ್ನು, ಕೊಠಡಿಗಳನ್ನು ಮತ್ತು ಶೌಚಾಲಯಗಳನ್ನು ಬಳಸದೆ ಸಮೀಪದ ಸುಸ್ಥಿತಿಯಲ್ಲಿರುವ ಕಟ್ಟಡ ಕೊಠಡಿಗಳನ್ನು ಹಾಗೂ ಶೌಚಾಲಯಗಳನ್ನು ಗುರುತಿಸಿ ಪರ್ಯಾಯ ವ್ಯವಸ್ಥೆ ಮಾಡಿಕೊಳ್ಳುವುದು ಉತ್ತಮ ಅಂತ ತಿಳಿಸಿದ್ದಾರೆ. ವಿದ್ಯಾರ್ಥಿಗಳು ಇಂತಹ ಕಟ್ಟಡಗಳ ಅಥವಾ ಕೊಠಡಿಗಳ, ಶೌಚಾಲಯಗಳ, ಕಾಂಪೌಂಡ್ಗಳ ಹಾಗೂ ಶಾಲಾ ಆವರಣದಲ್ಲಿನ ಮರಗಳ ಸಮೀಪದಲ್ಲಿ ಸುತ್ತಾಡದಂತೆ ಅಗತ್ಯ ಮುನ್ನೆಚ್ಚರಿಕೆ ವಹಿಸತಕ್ಕದ್ದು. ಶಿಥಿಲಾವಸ್ಥೆಯಲ್ಲಿರುವ ಅಥವಾ ಅಪಾಯ ಅಪಾಯಕಾರಿಯಾಗಿರುವ ಇಂತಹ ಸನ್ನಿವೇಶಗಳ ತೀವ್ರತೆಯನ್ನು ಪರಿಗಣಿಸಿ ಅವುಗಳನ್ನು ತೆರವುಗೊಳಿಸಲು ಅಥವಾ ನೆಲಸಮಗೊಳಿಸಲು ನಿಯಮಾನುಸಾರ ಅಗತ್ಯ ಕ್ರಮ ಕೈಗೊಳ್ಳ ಕೈಗೊಳ್ಳತಕ್ಕದ್ದು. ಸೊ ನಾವು ನೋಡ್ಬೋದು, ಆಲ್ಮೋಸ್ಟ್ ಆಗಿ ಕೆಲವೊಂದು ಶಾಲೆಗಳಲ್ಲಿ ಹಳ ಹಳೆ ಕಟ್ಟಡಗಳು ಈಗ ಈಗಲೂ ಸಹ ಇದೆ. ಸೊ ಅದಕ್ಕೆ ಅನುದಾನ ಬಿಡುಗಡೆ ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ. ನಾವು ಸರ್ಕಾರ ಸುತ್ತೋಲೆ ಹಾಕ್ತದೆ ಹೌದು. ಸೊ ಯಾವ ಶಾಲೆಗಳಿಗೆ ಅಗತ್ಯ ಕೊಠಡಿಗಳು ಬೇಕು ಅದನ್ನು ಕೊ ನೀಡುವುದು ಉತ್ತಮ. ಯಾಕಂತ ಹೇಳಿದರೆ ಮಳೆಗಾಲದಲ್ಲಿ ಏನಾಗ್ತದಂತ ಗೊತ್ತಾಗೋದಿಲ್ಲ. ಸೊ ನಾವು ಸುತ್ತೋಲೆ ಹಾಕಿ ಸುಮ್ಮನೆ ಇರ್ತೇವೆ, ಬಟ್ ಅಲ್ಲಿ ಶಾಲೆಯ ಪರಿಸ್ಥಿತಿಯೇ ಬೇರೆ ಆಗುತ್ತೆ. ಯಾಕಂತ ಹೇಳಿದರೆ ಕೆಲವೊಂದು ಶಾಲೆಗಳಲ್ಲಿ ಕೊಠಡಿಗಳ ಕೊರತೆ ಇದೆ. ಅದು ಹಳೆ ಹಳೆ ಕಟೋಡ ಕೊಠಡಿಗಳೇ ಇರ್ತದೆ ಆಲ್ಮೋಸ್ಟ್ ಆಗಿ, ಹೊಸ ಕೊಠಡಿಗಳು ಇರುವುದಿಲ್ಲ. ಮಳೆಗಾಲದಲ್ಲಿ ಮಕ್ಕಳು ಹೊರಗಡೆ ಕುಳಿತು ಓದ್ಲಿಕ್ಕೆ ಕೂಡ ಕಷ್ಟ ಆಗ್ತದೆ. ಸೊ ಇದರ ಬಗ್ಗೆ ಕೂಡ ಸಂಬಂಧಪಟ್ಟವರು ಕೂಡ ಗಮನಿಸಬೇಕಾಗ್ತದೆ. ಮಕ್ಕಳಿಗೆ ಬೇರೆ ಈಗ ಶೌಚಾಲಯ ಇರೋದು ಕೂಡ ಕೆಲವೊಂದು ಕಡೆ ಒಂದೊಂದೇ ಶೌಚಾಲಯಗಳು ಇರ್ತದೆ, ಮಕ್ಕಳಿಗೆ ಬೇರೆ ಎಲ್ಲಿ ಹೋಗಬೇಕಾಗ್ತದೆ ಮಳೆಗಾಲ ಸಂದರ್ಭದಲ್ಲಿ. ಸೊ ಇದನ್ನು ಕೂಡ ಗಮನಿಸಬೇಕು. ಮತ್ತು ಇದು ವಿಚಾರ ಕೂಡ ತುಂಬ ಒಳ್ಳೆಯದು. ಯಾಕಂತ ಹೇಳಿದರೆ ಹಳೆಯ ಕಟ್ಟಡದಲ್ಲಿ ಕುಳಿತು ಮತ್ತೇನಾದರೂ ಸಮಸ್ಯೆ ಆದರೆ ಅಲ್ಲಿ ನಾಡಿದ್ದು ಕೇಳೋದು ಶಿಕ್ಷಕರನ್ನೇ ಕೇಳ್ತಾರೆ, ಎಸ್ ಡಿ ಎಮ್ ಸಿ ಅವರನ್ನು ಕೇಳ್ತಾರೆ. ಬಟ್ ಅದರ ಆ ಸಮಸ್ಯೆಗೆ ಮೂಲ ಕಾರಣ ಏನಂತ ಯಾರು ಕೇಳಲ್ಲ, ಏಕೆ ಏನು ಅಂತ ಅದ್ರ ಬಗ್ಗೆ ಕೇಳೋದಿಲ್ಲ. ಕಟ್ಟಡ ಬಿದ್ದಾದ ಮೇಲೆ ಅಲ್ಲಿನವರನ್ನು ತರಾಟೆಗೆ ತಗೊಳ್ತಾರೆ. ಸೊ ಸರ್ಕಾರ ಕೇವಲ ಸುತ್ತೋಲೆ ಹೊರಡಿಸುವುದಲ್ಲ, ಅದನ್ನು ಸರಿಯಾಗಿ ಇಂಪ್ಲಿಮೆಂಟೇಷನ್ ಮಾಡುವಾಗ ಕೂಡ ಕ್ರಮ ಕೈಗೊಳ್ಳಬೇಕಾಗ್ತದೆ.
ಸೆಕೆಂಡ್ ಒನ್, ಕೆಲವೆಡೆ ತೀವ್ರ ಮಳೆಯಿಂದಾಗಿ ಪ್ರವಾಹ ಅಥವಾ ನೆರೆ ಬಂದು ವಿದ್ಯಾರ್ಥಿಗಳು ಶಾಲೆಗಳಿಗೆ ಬಂದು ಹೋಗಲು ತೊಂದರೆ ಉಂಟಾಗುವ ಅಥವಾ ಕೆಲವು ಸಂದರ್ಭಗಳಲ್ಲಿ ಮಳೆಯಿಂದಾಗಿ ಶಾಲೆಗಳ ಕೊಠಡಿಗಳಲ್ಲಿ ಮತ್ತು ಆವರಣದೊಳಗೆ ನೀರು ಸಂಗ್ರಹವಾಗುವ ಸಂದ ಸಂಭವವಿರುತ್ತದೆ. ಸೊ ಇದು ಆಲ್ಮೋಸ್ಟ್ ಆಗಿ ನಮ್ಮ ಹಳ್ಳಿಗಳಲ್ಲಿ ಇಂಥ ಸಮಸ್ಯೆಗಳು ಇದೆ, ಇವನ್ ಸಿಟಿಯಲ್ಲಿ ಕೂಡ ಇದೆ. ಯಾಕಂದರೆ ಡ್ರೈನೇಜ್ ಸಮಸ್ಯೆ ಇದೆ, ಸಮಸ್ಯೆ ಇರುವ ಕಡೆಗಳೆಲ್ಲ ಒಳಗಡೆ ಬರ್ತದೆ. ಇದರ ಬಗ್ಗೆ ಸಂಬಂಧಪಟ್ಟ ಗ್ರಾಮ ಪಂಚಾಯತ್ಗಳಿರ್ಬೋದು, ನಗರ ಪುರಸಭೆ ಇವರು ಕೂಡ ಕ್ರಮ ಕೈಗೊಳ್ಳಬೇಕಾಗ್ತದೆ. ಮತ್ತು ಎಲ್ಲಿ ನೀರಿರ್ತದೆ ತುಂಬ ಆ ಕಡೆ ಶಿಕ್ಷಕರು ಏನು ಮಾಡಬೇಕಂತ ಹೇಳಿದರೆ, ಇಮಿಡಿಯೇಟ್ ಆದಂತಹ ಏನು ನೀರು ಬಂದ ತಕ್ಷಣ ವಿಡಿಯೋ ಅಥವಾ ಫೋಟೋವನ್ನು ತೆಗೆದು ಇಟ್ಕೊಳ್ಬೇಕಾಗ್ತದೆ, ಸಾಕ್ಷಿ ಬೇಕಾಗ್ತದೆ. ಈಗ ಆಲ್ಮೋಸ್ಟ್ ಆಗಿ ಬಾಯಲ್ಲಿ ಹೇಳಿದರೆ ಯಾರು ಕೂಡ ಕೇಳುವುದಿಲ್ಲ. ಇವನ್ ಎಸ್ ಡಿ ಎಮ್ ಸಿ ಅವರು ಕೂಡ ಇದರ ಬಗ್ಗೆ ಗಮನ ಹರಿಸಿ ವಿಡಿಯೋ ಮತ್ತು ಫೋಟೋ ತೆಗೆದಿಟ್ಕೊಂಡು ಅಧಿಕಾರಿಗಳಿಗೆ ತೋರಿಸಬೇಕಾಗ್ತದೆ. ನಂತರ ದಿನದಲ್ಲಿ ಕೂಡ ಅವರು ಸರಿ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಫೋಟೋ ತೋರಿಸಿ ಆದರೂ ಕೂಡ. ಸೊ ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕು ಅನ್ನೋ ಕಾರಣ ಅಥವಾ ಇವನ್ ಎಲ್ಲ ಶಾಲೆಗಳು ಕೂಡ ಉಳಿಬೇಕು ಅಂತ ಹೇಳಿದರೆ ಮಕ್ಕಳಿಗೆ ಅಂತಿಮ ಶಿಕ್ಷಣವನ್ನು ಕೊಡಲೇಬೇಕು, ನಮ್ಮ ಗುರಿ ಕೂಡ ಹೌದು. ಸೊ ಅದಕ್ಕೋಸ್ಕರ ಇಂಥ ಸಮಸ್ಯೆಗಳು ಮಳೆಗಾಲದಲ್ಲಿ ಗೊತ್ತಾಗೋದು, ಯಾವ ಶಾಲೆಗಳಲ್ಲಿ ಏನು ಸಮಸ್ಯೆಗಳು ಇದೆ ಅಂತ. ಇದನ್ನೆಲ್ಲ ಫೋಟೋಗಳನ್ನು ನೀವು ಸಂಗ್ರಹಿಸಿ ಇಟ್ಟಿದ್ದರೆ ನಂತರ ದಿನಗಳಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀಡಿ ಇದನ್ನು ಸರಿಪಡಿಸಲಿಕ್ಕೆ ಸಾಧ್ಯವಿದೆ. ಸೊ ಗಮನ ಹರಿಸಿಕೊಳ್ಳಿ. ಮತ್ತು ಮೂರು, ಇಂತಹ ಸಂದರ್ಭಗಳಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತ್, ಪುರಸಭೆ, ನಗರಸಭೆ, ಮಹಾನಗರ ಪಾಲಿಕೆಗಳಂಥ ಸ್ಥಳೀಯ ಸಂಸ್ಥೆಗಳ ಸಹಕಾರದಿಂದ ಶಾಲಾ ಕಟ್ಟಡದಲ್ಲಿ ಅಥವಾ ಆವರಣದಲ್ಲಿ ಸಂಗ್ರಹವಾಗಿರುವ ನೀರನ್ನು ತೆರವುಗೊಳಿಸುವುದು. ನಾನು ಹೇಳುವುದೇನಂತ ಹೇಳಿದರೆ, ಮಳೆ ನೀರು ಒಳಗೆ ಬರುವುದಕ್ಕೆ ಮುಂಚೆ ಇವರು ಪ್ರಿವೆನ್ಷನ್ ತಗೊಳ್ಬೇಕು. ಮಳೆ ನೀರು ಒಳಗೆ ಬಂದಾದ ಮೇಲೆ ನೀರನ್ನು ತೆರವುಗೊಳಿಸುವುದಕ್ಕಿಂತ ಮಳೆ ನೀರು ಒಳಗಡೆ ಬಾರದಿದ್ದ ಹಾಗೆ ಕ್ರಮ ಕೈಗೊಳ್ಳಬೇಕು ಆದಷ್ಟು ಬೇಗ ಅಂತ ಹೇಳುವುದು ನಾನು. ಇನ್ನೊಂದು ನಾಲ್ಕು, ಇಂತಹ ಸನ್ನಿವೇಶಗಳಲ್ಲಿ ಅಗತ್ಯಾನುಸಾರ ಸಂದರ್ಭಾನುಸಾರ ಶಾಲಾ ಮುಖ್ಯೋಪಾಧ್ಯಾಯರು ಸಂಬಂಧಪಟ್ಟ ಕ್ಷೇತ್ರ ಶಿಕ್ಷಣ ಶಿಕ್ಷಣಾಧಿಕಾರಿಗಳ ಹಾಗೂ ಜಿಲ್ಲಾ ಉಪನಿರ್ದೇಶಕ ಆಡಳಿತ ಅವರ ಪೂರ್ವಾನುಮತಿ ಪಡೆದು ಶಾಲೆಗಳಿಗೆ ರಜೆಯನ್ನು ಘೋಷಿಸುವುದು ಇದು ಉತ್ತಮ. ಯಾಕಂತ ಹೇಳಿದರೆ ತುಂಬ ಮಳೆ ಬಂದ ಸಂದರ್ಭದಲ್ಲಿ ನೀವು ಸಂಬಂಧಪಟ್ಟ ನಿಮ್ಮ ಅಧಿಕಾರಿಗಳು ಯಾರಿರ್ತೀರೋ ಅವರ ಒಂದು ಅನುಮತಿ ತಕ್ಕೊಂಡು ರಜೆಯನ್ನು ನೀಡಿ. ರಜೆಯನ್ನು ನೀಡುವ ಸಂದರ್ಭದಲ್ಲಿ ಪೋಷಕರಿಗೆ ಕೂಡ ಒಂದು ಮಾತನ್ನು, ಕಿವಿ ಮಾತನ್ನು ಹೇಳಬೇಕಾಗ್ತದೆ. ರಜೆ ನೀಡಿದ ತಕ್ಷಣ ಮಕ್ಕಳು ಮಳೆಗಾಲದಲ್ಲಿ ಹೊರಗಡೆ ಆಟ ಆಡ್ಲಿಕ್ಕೆ ಹೋಗ್ತಾರೆ, ಅಲ್ಲಿಗೆ ಹೋಗ್ತಾರೆ, ಇಲ್ಲಿಗೆ ಹೋಗ್ತಾರೆ. ಸೊ ಅವರಿಗೂ ಕೂಡ ನೀವು ಎಜುಕೇಟ್ ಮಾಡಬೇಕಾಗ್ತದೆ ಪೇರೆಂಟ್ಸನ್ನು, ಮಕ್ಕಳನ್ನು ಎಲ್ಲಿ ಕೂಡ ಹೊರಗಡೆ ಕಳಿಸಬೇಡಿ ಅಂತ. ಇವನ್ನು ರಜೆಯನ್ನು ಮಕ್ಕಳು ಮೋಜು ಮಸ್ತಿ ಮಾಡಿ ಅಥವಾ ಕೆರೆ ಹೊಂಡಕ್ಕೆಲ್ಲ ಹೋಗಿ ಇಳಿದು ತಮ್ಮ ಪ್ರಾಣ ತೆಗೆದು ಕಳೆದುಕೊಳ್ಳೋ ಸಾಧ್ಯತೆಗಳು ತುಂಬ ಇದೆ. ಹೆಚ್ಚಿನ ಪ್ರಕರಣಗಳು ಈಗ ನಡೀತಾ ಇದೆ. ಸೊ ಇದನ್ನು ಗಮನಿಸಿಕೊಳ್ಳಿ. ಮತ್ತು ಐದು, ಶಾಲಾ ಆವರಣದಲ್ಲಿ ತೆರೆದ ಸಂಪು, ಪಿಟ್ ಫೌಂಡೇಶನ್ ಫೌಂಡೇಶನ್ ಪಿಟ್ ತೆರೆದ ಗುಂಡಿ, ಮ್ಯಾನ್ ಹೋಲ್ ಇರ್ಬೋದು. ಸೊ ಇಂತಹ ಏನಾದರೂ ಇದ್ದರೆ, ಅದು ಓಪನ್ ಆಗಿದ್ದರೆ ದಯವಿಟ್ಟು ಅದನ್ನು ಮುಚ್ಚಲಿಕ್ಕೆ ಸಂಬಂಧಪಟ್ಟ ಪಂಚಾಯತ್ ಇರ್ಬೋದು, ನಗರ ಪುರಸಭೆಗೆ ಹೇಳಿ ಮುಚ್ಚಿಸಬೇಕು. ಅಲ್ಲಿಗೆ ಮಕ್ಕಳು ಹೋಗದಿದ್ದ ಹಾಗೆ ನೀವು ಕ್ರಮ ವಹಿಸ್ಕೊಳ್ಬೇಕಾಗ್ತದೆ. ಐದು. ಆರು, ವಿದ್ಯುತ್ ಶಕ್ತಿ ಸಂಪರ್ಕ ಪಡೆದಿರುವ ವೈಯರ್ ಕೇಬಲ್ ಯಾವುದೇ ಇರಲಿ, ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಹಾದು ಹೋಗದಂತೆ ಅಥವಾ ವಿದ್ಯಾರ್ಥಿಗಳಿಗೆ ಎಟಕುವುದಂತೆ ಕ್ರಮ ವಹಿಸಬೇಕಂದ್ರೆ ಶಾಲೆ ಮೇಲೂ ಕೂಡ ಕೆಲವು ಟೈಮ್ ಲೈನ್ಸ್ಗಳೆಲ್ಲ ಹೋಗಿದ್ದು ಪ್ರಕರಣಗಳು ಹಿಂದೆ ತುಂಬ ಬಂದಿದೆ. ಈ ಸಂದರ್ಭದಲ್ಲಿ ಈಗ ಅದು ಗಾಳಿ ಮಳೆಗೆ ಬಿದ್ದು ಅದನ್ನು ಕಾ ಗೊತ್ತಾಗದೆ ಮಕ್ಕಳು ಕಾಲು ಹಾಕಿ ಒಂದು ಡೆತ್ತದ ಒಂದು ಕೆಲವೊಂದು ಪ್ರಕರಣಗಳು ಇದೆ. ಸೊ ಇದಕ್ಕೋಸ್ಕರ ಶಾಲೆ ಮೇಲೆ ವೈರ್ಗಳು ಹೋಗಿರೋದು ಅಥವಾ ನೆಲದ ಮೇಲೆ ಮಕ್ಕಳಿಗೆ ಎಟಕುವ ಹಾಗೆ ವೈರ್ಸ್ಗಳು ಇರ್ಬೋದು ಅಥವಾ ಸ್ವಿಚ್ಗಳು ಇರ್ಬೋದು ಎಲೆಕ್ಟ್ರಿಕ್ ಕಂಬದಲ್ಲಿ. ಸೊ ಅಂಥದ್ದೆಲ್ಲ ಇದ್ದರೆ ಇಮಿಡಿಯೇಟ್ ಅದು ನೀವು ಸಂಬಂಧಪಟ್ಟವರು ತಿಳಿಸಿ ಅದನ್ನು ಬಗೆಹರಿಸಿಕೊಳ್ಳಿ. ಆಮೇಲೆ ಪ್ರಕರಣ ಆದಮೇಲೆ ಮತ್ತು ಅದರ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ. ಸೆವೆಂತ್, ಶಾಲೆಗಳಲ್ಲಿ ಸಣ್ಣ ಮಟ್ಟದ ದುರಸ್ತಿಗಳಿದ್ದಲ್ಲಿ ಹಾಗೂ ಕಟ್ಟಡದಿಂದ ಮೇಲ್ಛಾವಣಿ ಇತ್ಯಾದಿ ನೀರು ಸೋರುವಿಕೆ ಕಂಡು ಬಂದಲ್ಲಿ ಗ್ರಾಮ ಪಂಚಾಯತ್ ಸ್ಥಳೀಯ ಸಂಸ್ಥೆಗಳ ಸಹಕಾರದೊಂದಿಗೆ ತುರ್ತಾಗಿ ದುರಸ್ತಿಯನ್ನು ಕೈಗೊಳ್ಳುವುದು. ಸೊ ಆಲ್ಮೋಸ್ಟ್ ಆಗಿ ನಾವು ಈಗ ಹಳ್ಳಿಗಳಲ್ಲಿ ನಮಗೆ ಸರ್ಕಾರ ಅಂತ ಹೇಳಿದರೆ ಸ್ಥಳೀಯ ಸರ್ಕಾರ ಅಂದರೆ ಗ್ರಾಮ ಪಂಚಾಯತಿ ಆಗಿರ್ತದೆ. ಅಲ್ಲಿನ ಶಿಕ್ಷ ಸಂಬಂಧಪಟ್ಟ ಶಾಲೆಯ ಶಿಕ್ಷಕರು, ಮುಖ್ಯ ಶಿಕ್ಷಕರು ಗ್ರಾಮ ಪಂಚಾಯತಿಗೆ ಇಮಿಡಿಯೇಟ್ ಆಗಿ ತಿಳಿಸಿ ಮಾಡಿಕೊಡಿ ಅಂತ. ಒಂದು ವೇಳೆ ಮಾಡುವುದಿಲ್ಲ ಅಂತ ಹೇಳಿದರೆ ಇಮಿಡಿಯೇಟ್ ಈ ಸುತ್ತೋಲೆಯನ್ನು ಕೂಡ ತೋರಿಸಿ ಅವರ ಗಮನಕ್ಕೆ ಕೂಡ ಬರಲಿ. ಸೊ ಅವರಲ್ಲಿ ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅನುದಾನಗಳು ಇರ್ತದೆ ಕೆಲವೊಂದು ಗ್ರಾಮ ಪಂಚಾಯತಿಯಲ್ಲಿ. ಅಂದರೆ ಫಿಫ್ಟೀನ್ ಫೈನಾನ್ಸ್ ಇದೆ, ಮತ್ತು ಇವನ್ ನರೇಗಾದಲ್ಲಿ ಕೂಡ ಅಥವಾ ಬೇರೆ ಯೋಜನೆಯಲ್ಲಿರುವ ಹಣವನ್ನು ಕೂಡ ಅದಕ್ಕೆ ವ್ಯಯ ಮಾಡುವ ಒಂದು ಅವರಿಗೆ ಹಕ್ಕು ಕೂಡ ಇದೆ. ಸೊ ಇದನ್ನು ಯುಟಿಲೈಸ್ ಮಾಡಿಕೊಳ್ಳಿ ನೀವು. ಸೊ ಇದಿಷ್ಟು ಏಳು ಅಂಶಗಳನ್ನು ಕೊಟ್ಟಿದ್ದಾರೆ, ಗಮನ ಹರಿಸ್ಕೊಳ್ಳಿ. ಇದರ ಜೊತೆಗೆ ನೀವು ಪೋಷಕರಿಗೂ ಕೂಡ ನೀವು ಎಜುಕೇಟ್ ಮಾಡಬೇಕಾಗ್ತದೆ. ಮಕ್ಕಳನ್ನು ಬೇಕಾಬಿಟ್ಟಿಯಾಗಿ ಬಿಡೋದು ಆ ರೀತಿ ಮಾಡಿದರೆ ಸಮಸ್ಯೆ ಇರ್ತದೆ. ಮತ್ತು ಇವನ್ ಮಳೆಗಾಲದ ಸಮ ಸಂದರ್ಭದಲ್ಲಿ ಪೋಷಕರು ಮಕ್ಕಳನ್ನು ಶಾಲೆಗೆ ತಂದು ಬಿಡುವುದು ಉತ್ತಮ. ಅವರನ್ನೇ ಚಿಕ್ಕ ಮಕ್ಕಳನ್ನು ಶಾಲೆಗೆ ಕಳಿಸೋದ್ರಿಂದ ಮಳೆಗಾಲದಲ್ಲಿ ಅವರು ಸುಮ್ಮನೆ ಬರುವುದಿಲ್ಲ, ಹೊಂಡ ಕಂಡಿ ಇಳಿದು ಆಟ ಆಡಿಕೊಂಡು ಬರ್ತಾ ಇರ್ತಾರೆ. ಹೆಚ್ಚು ಕಮ್ಮಿ ಆದರೆ ಮತ್ತು ಸಮಸ್ಯೆಯ. ಸೊ ಅದಕ್ಕೋಸ್ಕರ ಪೇರೆಂಟ್ಸಿಗೆ ಕೂಡ ಇದರ ಬಗ್ಗೆ ಗಮನ ಹರಿಸಿ. ಯಾಕಂತೇಳಿ ಬರುವಾಗ ಹೊಂಡ ಕಂಡಿ ಇರ್ಬೋದು ಅಥವಾ ಬ ಗೋಕಟ್ಟೆ ಅಂತ ಇರ್ಬೋದು ಅಥವಾ ಕಿಂಡಿ ಅಣೆಕಟ್ಟು ಅಥವಾ ಬೇರೆ ಬೇರೆ ಈಗ ಬೋರ್ವೆಲ್ಲಿಗೆ ಮಾಡಿದ ಹೊಂಡಗಳು ಇರ್ಬೋದು ಅಥವಾ ಬೇರೆ ಬೇರೆ ಹೊಂಡಗಳು ಇದೆ, ತುಂಬ ಕಲ್ಲು ಕೋರೆ ಆ ರೀತಿಯ ಈ ರೀತಿಯ ಹೊಂಡಗಳು ತೆರೆದರೆ ಇಮಿಡಿಯೇಟ್ ಗ್ರಾಮ ಪಂಚಾಯತ್ ತಿಳಿಸಿ. ಯಾಕಂದರೆ ಅವರ ಜವಾಬ್ದಾರಿ ಅದು. ನಾವು ಚಾಪ್ಟರ್ ಫೋರಲ್ಲಿ ನೋಡ್ತೇವೆ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷ ಅಧಿಕಾರ ಕರ್ತವ್ಯಗಳು ಏನು ಹೇಳ್ತದೆ. ಅದರಲ್ಲಿ ಪ್ರಕರಣ ಐವತ್ತೆಂಟು ಉಪ ಐವತ್ತೆಂಟು ಉಪಪ್ರಕರಣ ಅದರಲ್ಲಿ ಬರ್ತದೆ. ಉಪಪ್ರಕರಣ ಐವತ್ತೆಂಟು ಎಫ್ ಅಲ್ಲಿ ಹೇಳ್ತದೆ, ಕಲ್ಲು ಕೋರೆ ಅಥವಾ ಏನೆಲ್ಲ ಇದ್ದರೆ, ತೆರೆದ ಬಾವಿ ಎಲ್ಲ ಇದ್ದರೆ ಅದನ್ನು ಮುಚ್ಚುವುದು ಇವರ ಕರ್ತವ್ಯ ಸ್ಥಳೀಯ ಸರ್ಕಾರದ್ದು. ಸೊ ದಯವಿಟ್ಟು ಸಂಬಂಧಪಟ್ಟ ಶಿಕ್ಷಕರು ಗ್ರಾಮ ಪಂಚಾಯತ್ ತಿಳಿಸಬೇಕು ಇಂಥ. ಮತ್ತು ಕೇವಲ ಶಿಕ್ಷಕರು ಮಾತ್ರ ಅಲ್ಲ, ಪೋಷಕರು ಕೂಡ, ಇವನ್ ಎಸ್ ಡಿ ಎಮ್ ಸಿ ಅಧ್ಯಕ್ಷರು, ಉಪಾಧ್ಯಕ್ಷ, ಸದಸ್ಯರು ಕೂಡ ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಅವರಿಗೆ ಹೇಳಬೇಕಾಗ್ತದೆ.
ಸ್ನೇಹಿತರೆ, ಇಷ್ಟು ವಿಚಾರಗಳು ತಮಗೆ ಮನವರಿಕೆ ಮಾಡಿದ್ದೇನೆ ಅಂದ್ಕೊಂಡಿದ್ದೇನೆ. ಸೊ ಇದೊಂದು ವಿಷಯಗಳು ನಿಮಗೆ ಇಷ್ಟ ಆದರೆ ಸಂಬಂಧಪಟ್ಟವರಿಗೆ ಆದಷ್ಟು ತಲುಪಿಸಿ. ಸೊ ಅಲ್ಲಿಯವರೆಗೆ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. Thank you all.